ಶ್ರೀ ಗುರುದೇವ ಬ್ರಹ್ಮಾನಂದ ಶಿಕ್ಷಣ ಪ್ರಸಾರ ಸಂಸ್ಥೆ ಪರಮಾನಂದವಾಡಿ ಶ್ರೀ ಗುರು ಸಿದ್ದೇಶ್ವರ ಅನುದಾನಿತ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ಗುರುದೇವ ಪ್ರೌಢಶಾಲೆಗೆ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಭೇಟಿ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ಅವರು ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಪ್ರೌಢಶಾಲೆಗೆ ಆಗಮಿಸಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಿದ್ಧತೆ ಕುರಿತು ಮಾರ್ಗದರ್ಶನ ಮಾಡಿ ನೈತಿಕ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಿದರು. ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಕಂಡು ಸಂತಸವನ್ನು ವ್ಯಕ್ತಪಡಿಸಿದರು. ಇನ್ನು ಶಾಲೆಯಲ್ಲಿನ ಮಕ್ಕಳ ಸಂಖ್ಯೆ, ಬಿಸಿಯೂಟದ ನಿರ್ವಹಣೆ ಕೊಠಡಿ ವೀಕ್ಷಿಸಿ ಶಾಲೆಯಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾಗಳ ಗುಣಮಟ್ಟವನ್ನು ವೀಕ್ಷಣೆ ಮಾಡಿದರು. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಾಲೆಯಲ್ಲಿ ಕಲಿಕೆ, ಮೂಲಭೂತ ಸೌಲಭ್ಯಗಳ ಬಗ್ಗೆ ಮತ್ತು ಶೌಚಾಲಯ ಸ್ವಚ್ಛತೆ, ಗ್ರಂಥಾಲಯ, ಪ್ರಯೋಗಾಲಯ, ಬಿಸಿಯೂಟ ನಿರ್ವಹಣೆಯಾಗಿರಬಹುದು, ಪ್ರತಿಯೊಂದು ನಮ್ಮ ಮಕ್ಕಳಿಗೆ ಕಲ್ಪಿಸುವ ನಿಟ್ಟಿನಲ್ಲಿ ನಮ್ಮ ಕ್ಲಸ್ಟರ್ ಮಟ್ಟದ ಸಿಆರ್ಪಿಗಳು ಶಾಲೆಗಳಿಗೆ ತೆರಳಿ ಇದರ ಬಗ್ಗೆ ಅರಿವು ಮೂಡಿಸಿ ತುಂಬ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಹೇಗೆ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ ಎಂದು ಇವತ್ತು ನೋಡಲು ನಾನೇ ಖುದ್ದಾಗಿ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಕೆಲ ಶಾಲೆಗಳಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಎಸ್ಎಸ್ಎಲ್ಸಿ ಪರೀಕ್ಷೆ ಕುರಿತು ಮಾರ್ಗದರ್ಶನ ಮಾಡಿದೆ. 2024-25ನೇ ಸಾಲಿನಲ್ಲಿ ನಡೆಯುವ ಎಸ್ಎಸ್ಎಲ್ಸಿ ಪರೀಕ್ಷೆಯು ಕೂಡ ವೆಬ್ ಕಾಸ್ಟಿಂಗ್, ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ತುಂಬ ಬಿಗಿಯಾದ ಕ್ರಮದಲ್ಲಿ ನಡೆಯುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪರಮಾನಂದವಾಡಿ ಕ್ಲಸ್ಟರ್ನ ಸಿಆರ್ಗಳಾದ ಶ್ರೀ ಷಣ್ಮುಖ ನಾಮಿ, ನಿಲಜಿ ಕ್ಲಸ್ಟರ್ನ ಸಿಆರ್ಸಿ PS Kamble, ಸಂಸ್ಥೆಯ ನಿರ್ದೇಶಕರಾದ ಬಸಪ್ಪ ಕೋರೆ, ಮುಖ್ಯೋಪಾಧ್ಯಾಯರಾದ SS Kullolli, ಸಹಶಿಕ್ಷಕರಾದ RK Pattar, SD Walke, VA Pandyagol, RS Umre, AB Kamble ಮತ್ತು ದೈಹಿಕ ಶಿಕ್ಷಕರಾದ SB Desinge ಮತ್ತು ಮಾಧ್ಯಮ ವರದಿಗಾರರಾದ ಶಶಿಧರ್ ಕೋಕಟ್ನೂರು ಉಪಸ್ಥಿತರಿದ್ದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
ಒಂದು ನಾಣ್ಯ ಅವನ ಜೀವನಕ್ಕೆ ಬಹಳ ಬಹಳ ಅವಶ್ಯವಾಗಿರ್ತದೆ. ಅವನು ಅವತ್ತು ಊಟ ಮಾಡಲಿಲ್ಲ ಅಂದ್ರೆ ಅವನು ಅಂತಿಮ ಫೈನಲ್ ಅವನ ಸ್ಟೇಜ್. 1 ರೂಪಾಯಿಯನ್ನ ಖರ್ಚು ಮಾಡಿ ಊಟವನ್ನ ಮಾಡ್ತಾನೆ. 1 ರೂಪಾಯಿ ಖರ್ಚು ಮಾಡಿ ಏನ್ ಮಾಡ್ತಾನೆ? ಊಟ ಮಾಡ್ತಾನೆ. ಇನ್ನೊಂದು ರೂಪಾಯಿ ಇತ್ತು, ಅದನ್ನು ತಿಂದು ಬಿಡ್ಬೋದಾಗಿತ್ತು ಅವನು, ಊಟ ಮಾಡ್ಬೋದಾಗಿತ್ತಲ್ಲ, ಊಟ ಮಾಡಲಿಲ್ಲ ಅವರು, ಯೋಚನೆಯನ್ನು ಮಾಡಿದ. ಇನ್ನು ಇಂಥ ಸಮಯವನ್ನ ನೀವು ಸರಿಯಾದ ರೀತಿ ಸದುಪಯೋಗ ಪಡಿಸ್ಕೊಂಡಿದ್ದೆ ಆದ್ರೆ ನಿಜವಾಗ್ಲೂ ನಿಮ್ಮ ಭವಿಷ್ಯ ಯಾವತ್ತೂ ಕೂಡ ಒಳ್ಳೇದಾಗ್ತದೆ. ಯಾವತ್ತೂ ನಿರ್ಲಕ್ಷ್ಯತನ ಮಾಡಬೇಡ್ರಿ, ಅಲಕ್ಷ್ಯ ಮಾಡಬೇಡ್ರಿ, ಸೋಮಾರಿತನವನ್ನು ಮಾಡಬೇಡ್ರಿ. ಸಮಯ ಪ್ರಜ್ಞೆ ಬಹಳ ಇಂಪಾರ್ಟೆಂಟ್. ಸಮಯಕ್ಕೆ ಬಹಳ ಮಹತ್ವವನ್ನು ಕೊಡ್ರಿ. ಆರೋಗ್ಯದ ಬಗ್ಗೆ ಹೆಚ್ಚು ರಕ್ಷಣೆಯನ್ನ ಒತ್ತನ್ನು ಕೊಡ್ರಿ. ಚೆನ್ನಾಗೆ ಓದಬೇಕು. ಮನೆಯಲ್ಲಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಶಿಕ್ಷಕರು ಏನು ಅವತ್ತಿಂದ ಅವತ್ತು ಪಾಠ ಹೇಳ್ತಾರೆ, ಅದ್ರ ವರ್ಕ್ ಎಲ್ಲ ಮಾಡಬೇಕು. ಮನೆಯಲ್ಲಿ ಮಿನಿಮಮ್ 11 ಗಂಟೆ ತನಕ ಓದಿ ನೈಟ್. ಅದ್ರ ಮೇಲೆ ಹೆಚ್ಚು ನಿದ್ದೆಗೆಟ್ಟು ಓದಬೇಡಿ ಮಕ್ಕಳು. ಭಾಳ ನಿದ್ದೆಗೆಟ್ರೆ ಏನು ಕೂಡ ಓದಿದ ಅಸ್ಪಷ್ಟತೆ ಆಗ್ತದೆ. ಬೆಳಗ್ಗೆ 4 ಗಂಟೆಗೆ ಎದ್ದೇಳ, 4ಕ್ಕೆ ಎದ್ದೇಳ್ಬೋದು, 5 ಗಂಟೆಗೆ ಆಗಿರ್ಬೋದು. ಅವರು ಒಂದನೇ ತರಗತಿ ಎಲ್ಲ ಕ್ಲಾಸ್ಗೆಲ್ಲ ಬರ್ತಾರಲ್ಲ, ಎಲ್ಲರಿಗೂ ನಿಮಗೆಲ್ಲ ನಿಮ್ಮದು ಅಡ್ಡ ಹೆಸರುಗಳು ಅದಾವೆ. ಆಮೇಲೆ ನಿಮಗೆಲ್ಲ ಅಲ್ವಾ ಇನ್ಸಿಯಲ್ಲಿ ಇಟ್ಟಿರ್ತಾರೆ, ಅಡ್ಡ ಹೆಸರುಗಳು ಇರ್ತಾರೆ. ಅವ್ರ ಕುಮಾರ್ ಏನಾಗೈತಿ ಅಂದ್ರೆ, ಅವ್ರ ತಂದೆಯವರು ಇನ್ಸಿಯಲ್ಲಿ ಇಟ್ಟಿಲ್ಲ, ಇನ್ಸಿಯಲ್ಲಿ ಇಟ್ಟಿಲ್ಲ, ಇನ್ಸಿಯಲ್ಲಿ ಇಲ್ಲ ಅವನಿಗೆ, ಹಿಂದೇನಿಲ್ಲ ಮುಂದೇನಿಲ್ಲ. ಅಲ್ಲಿ ಶಾಲೆಗೆ ಬಂದಾಗ ಕುಮಾರ ಅಂತಂದ್ರೆ ಕುಮಾರ್ ಅಂತಕ್ಕಂಥ ಬಹಳ ಜನ ಇದ್ರು. ಯಾವ ಕುಮಾರ ಯಾವ ಕುಮಾರ ಅಂತ ಕನ್ಫ್ಯೂಷನ್ ಆಗೋದು. ಆ ಹುಡುಗರು ಏನ್ ಹೇಳ್ತಿದ್ರು, ಯಾವ ಕುಮಾರ ಅಂದ್ರೆ ಖಾಲಿ ಕುಮಾರ ಅಂತ ಹೇಳೋದು. ಎಂತ ಕುಮಾರ? ಖಾಲಿ ಕುಮಾರ ಅಂತ ಶಿಕ್ಷಕರು ಅವನು ಕರೆದ್ರು ಒಂದಿನ. ಕರೆದು, ನೋಡಪ್ಪ, ಯಾವತ್ತೂ ಬೇಜಾರು ಪಟ್ಕೊಳಕ್ ಹೋಗ್ಬೇಡ, ನಿಮ್ಮ ತಂದೆಯವರು ನನಗೆ ಇನ್ಸಿಲ್ ಇಟ್ಟಿಲ್ಲ ಅಂತ ಹೇಳಿ ಬೇಜಾರು ಪಟ್ರು. ಅವ್ರು ಅನಕ್ಷರಸ್ಥರಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ, ಇನ್ಸಿಲನ್ನ ಇಟ್ಟಿಲ್ಲ. ನಿನಗೆ ನಿನ್ನಲ್ಲಿ ವಿದ್ಯೆ ಇದೆ, ಅಪಾರವಾದಂಥ ವಿದ್ಯೆ ಇದೆ ನಿನ್ನಲ್ಲಿ, ಬಹಳ ಜಾಣೆ ಹುಡುಗ ನೀನು. ನಿನ್ನ ಕುಮಾರ್ ಹಿಂದೆನೂ ಕೂಡ ಖಾಲಿ ಇದೆ, ಮುಂದೆನೂ ಕೂಡ ಖಾಲಿ ಇದೆ, ಅದನ್ನು ಗಳಿಸ್ತಕ್ಕಂಥ ಕೆಲಸವನ್ನು ಮಾಡು ಅಂತೇಳಿ ಶಿಕ್ಷಕರು ಹೇಳಿದ್ರು. ಆ ಕುಮಾರ್ ಅಲ್ಲಿಗೆ ಸುಮ್ಮನಿರ್ಲಿಲ್ಲ. ಆ ಮೇಷ್ಟ್ರು ಹೇಳಿರ್ತಕ್ಕಂಥ ವಿಚಾರ ಅವ್ನ ತಲೆಗೆ ಹೋತು. ಹಿಂದೆನೂ ಖಾಲಿ ಐತಿ, ಮುಂದೆನೂ ಖಾಲಿ ಐತಿ, ಏನ್ ನಾನು ವಿದ್ಯೆಯನ್ನ ಪದವಿಯನ್ನ ಗಳಿಸ್ಬೋದು ಅಂತೇಳಿ ಕುಮಾರ್ ಪ್ರಯತ್ನ ಮಾಡಿದೆ ಮಾಡಿದೆ ಮಾಡಿದೆ. ಕೊನೆಗೆ
ಮಕ್ಕಳ ಪ್ರಗತಿ ಬಗ್ಗೆ ಹಾಗಾಗಲಿ ಮತ್ತೆ ಅಧಿವೇಶನ ನಡೆದಿದೆ. ಈಗೆಲ್ಲ ಅಧಿಕಾರಿಗಳು ವಿಸಿಟ್ ಮಾಡೋ ಸಾಧ್ಯತೆ ಇರೋದ್ರಿಂದ ನಮ್ಮೆಲ್ಲ CRPಗಳ ತಂಡ ಎಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟು ಶಾಲೆಗಳಲ್ಲಿ ಯಾವುದೇ ಅಡೆತಡೆಗಳು ಆಗದ ರೀತಿಯಲ್ಲಿ ಮಕ್ಕಳ ಕಲಿಕೆ ಆಗಿರ್ಬೋದು, ಮೂಲಭೂತ ಸೌಲಭ್ಯಗಳಾಗಿರ್ಬೋದು, ಶೌಚಾಲಯ ಸ್ವಚ್ಛತೆ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಪ್ರಯೋಗಾಲಯ ಆಗಿರ್ಬೋದು, ಬಿಸಿಯೂಟ ನಿರ್ವಹಣೆ ಆಗಿರ್ಬೋದು, ಪ್ರತಿಯೊಂದು ಮಕ್ಕಳಿಗೆ ಎಲ್ಲದನ್ನು ಕೂಡ ಉತ್ತಮವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕಲ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮೆಲ್ಲ CRP ಅವರು ವಿಸಿಟ್ ಮಾಡ್ತಿದ್ದಾರೆ. ಹಾಗೆ ಅದನ್ನು ಪರಿಶೀಲನೆ ಮಾಡಿ ಒಂದೆರಡು ಶಾಲೆಗಳನ್ನು ವಿಸಿಟ್ ಮಾಡಿ ಸ್ವಲ್ಪ ಮಕ್ಕಳಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಅಂತೇಳಿ ವಿಸಿಟ್ ಮಾಡಿ ಇವತ್ತು ಪರಮಾನಂದವಾಡಿ ಪ್ರಾಥಮಿಕ ಶಾಲೆ ಮತ್ತು ಇನ್ನೊಂದು ಆ ಪ್ರೌಢಶಾಲೆ ಮತ್ತು ಈ ಮಠದ ಪ್ರೌಢಶಾಲೆಗೆ ಭೇಟಿ ನೀಡಿ ಇವತ್ತು ಪರಿಶೀಲನೆ ಮಾಡಿದ್ವಿ. ಈ ಶಾಲೆ ನೋಡಿದಾಗ ಮಕ್ಕಳ ಕಲಿಕೆ ಉತ್ತಮವಾಗಿ ಆಯಿತು, ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನೂ ಕೂಡ ಸುಧಾರಿಸಲಿಕ್ಕೆ ಅವರಿಗೆ ಕೆಲವೊಂದು ಸಲಹೆ ಮಾರ್ಗದರ್ಶನವನ್ನು ನೀಡಿದ್ದೀನಿ. SLC ಮುಂಬರ್ತಕ್ಕಂಥ SLC ಪರೀಕ್ಷೆಗೆ ಮಕ್ಕಳನ್ನು ಉತ್ತಮವಾಗಿ ಸಜ್ಜುಗೊಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೇನು ಇಲಾಖೆಯಿಂದ ನೀಡಿರ್ತಕ್ಕಂಥ ಸುತ್ತೋಲೆಗಳದಾವೆ, ಆದೇಶಗಳದಾವೆ, ಅದನ್ನೆಲ್ಲ ಅನುಪಾಲನೆಯನ್ನು ಎಲ್ಲ ಶಿಕ್ಷಕರು ಶಾಲಾ ಹಂತದಲ್ಲಿ ಮಾಡ್ತಾಯಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ದಿನಗಳನ್ನು ಉತ್ತಮವಾಗಿ ಬಳಸ್ಕೊಂಡು ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಕೊಡಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಪರೀಕ್ಷೆ ದಿನಗಳು ಮತ್ತು ಪರೀಕ್ಷೆ ವಿಧಿ ವಿಧಾನಗಳು ಮತ್ತು ಈ ವರ್ಷದ ಪರೀಕ್ಷೆ ಸಿಸ್ಟಮ್ ಬಗ್ಗೆ ಮಕ್ಕಳಿಗೆಲ್ಲರಿಗೂ ಕೂಡ ನಾವು ಮಾಹಿತಿಯನ್ನು ಕೊಡಬೇಕಾಗಿದೆ. ಅದನ್ನೆಲ್ಲ ಈಗಾಗಲೇ ಕೊಟ್ಟಿದ್ದೀವಿ ಶಾಲಾ ಹಂತದಲ್ಲಿ. ನಂತರದಲ್ಲಿ ಈ ವರ್ಷವೂ ಕೂಡ ಇಲಾಖೆ ಸುತ್ತೋಲೆ ಹೇಳಿದ್ದಾರೆ, ವೆಬ್ಕಾಸ್ಟಿಂಗು, CC camera ಎಲ್ಲವನ್ನು ಕೂಡ ಕಡ್ಡಾಯವಾಗಿ ಹಿಂದಿನ ವರ್ಷದ ಸುತ್ತೋಲೆ ಏನೈತೆ ಅದೇ ಪ್ರಕಾರವಾಗಿ ಈ ವರ್ಷವೂ ಕೂಡ SSLC ಪರೀಕ್ಷೆಯನ್ನು ಭಾಳ ಬಿಗಿಯಾದ ಕ್ರಮದಲ್ಲಿ ಏರ್ಪಡಿಸಲಿಕ್ಕೆ ಇಲಾಖೆಯವರು ಈಗಾಗಲೇ ಸೂಚನೆಯನ್ನು ನೀಡಿದ್ದಾರೆ. ಆ ಪ್ರಕಾರ ನಾವೆಲ್ಲ ಶಾಲೆಯವರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನು ರವಾನಿಸಿ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡೀಲಿಕ್ಕೆ ನಾವು.